Cold bones.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಒಂದು ವಿಡಿಯೋ ಮಾಡೋಕ್ಕಿದ್ದೆ, ಲೈವ್ ವಿಡಿಯೋ ಮಾಡೋಕ್ಕಿದ್ದೆ ಒಂದೆರಡು. ಯಾವುದು ಅಂದರೆ ಅಗ್ರಹಾರಪಾಳ್ಯ ಸರ್ವೆ ನಂಬರು 29 ಮತ್ತು 30. ಅದು ಏನಪ್ಪ ಅಂತಂದರೆ, ಅದು ನನಗೂ ಗೊತ್ತಾಗಲಿಲ್ಲ ವಿಡಿಯೋ ಮಾಡುವಾಗ. ಅಂದರೆ ನಾನೇನು ಅಂದ್ಕೊಂಡೆ ಅಂದರೆ, ಡೈರೆಕ್ಟಾಗಿ ಜಾಗಕ್ಕೆ ಹೋಗಿ ಅಲ್ಲಿಂದ ಲೈವ್ ಮಾಡ್ಬೋಣ, ಅಲ್ಲಿ ಏನು ನಡೀತಾ ಇದೆ ಅನ್ನೋದು ಲೈವಲ್ಲಿ ಇದಾಗುತ್ತೆ ಅಂದ್ಬಿಟ್ಟು. ಹೆಂಗೂ ಲೈವ್ ಆಪ್ಷನ್ ಇರ್ತದೆ ಯೂಟ್ಯೂಬಲ್ಲಿ, ನಾವೇನು ಮಾಡ್ತೀವಿ ಅದರಲ್ಲಿ ಲೈವ್ ಆಪ್ಷನ್ನು ಇದ್ದೇ ಇರ್ತದೆ. ಹಾಗಾಗಿ ನಾನು ಲೈವ್ ಆಪ್ಷನ್ನ ಆನ್ ಮಾಡಿಕೊಂಡು ಲೈವ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಬಟ್ ಅಲ್ಲೇನಾಯಿತು ಅಂತಂದರೆ, ಅಲ್ಲಿ ನೆಟ್ವರ್ಕು ಸರಿಯಾಗಿ ಸಿಗಲಿಲ್ಲ. ಅಲ್ಲಿ ನೆಟ್ವರ್ಕು ಏನಾಯಿತು, ಅದು ನೆಟ್ವರ್ಕು ಸರಿಯಾಗಿ ನನಗೆ ಸಿಗಲಿಲ್ಲ. ಹಾಗಾಗಿ ನನಗೆ ಅಪ್ಲೋಡ್ ಮಾಡುವಾಗಲೂ ಅದು ಗೊತ್ತಾಗಲಿಲ್ಲ ಹೆಂಗಿರ್ತದೆ, ಏನು ಅದು ವೀಡಿಯೋ ಯಾವ ಥರ ಬರ್ತದೆ ಅಂದ್ಬಿಟ್ಟು ನನಗೂ ಗೊತ್ತಿರಲಿಲ್ಲ. ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದರೆ, ಒಂದು ಇಬ್ಬರು ಮೂರು ಜನ ಕಾಮೆಂಟ್ ಮಾಡಿದ್ರು, ಅದು ಕ್ಲಿಯರಿಟಿನೇ ಇಲ್ಲ ಸರ್ ವೀಡಿಯೋ ಅಂತ ಅಂದ್ಬಿಟ್ಟು. ನಾನು ಆಮೇಲೆ ಹೋಗಿ ಬೇರೆ ಮೊಬೈಲ್, ನಮ್ಮ ಮೊಬೈಲಲ್ಲಿ ನೋಡೋಕ್ಕಾಗಲ್ಲ ಅದನ್ನ, ಯಾಕಂದರೆ ನಮ್ಮ ಚಾನಲ್ನ ನಾವೇ ಆನ್ ಮಾಡ್ಕೊಂಡು ನೋಡೋಂಗಿಲ್ಲ. ಹಾಗಾಗಿ ಬೇರೆಯವ್ರ ಮೊಬೈಲಲ್ಲಿ ನೋಡಿದೆ ನಾನು. ಆವಾಗ ನನಗೆ ಗೊತ್ತಾಯಿತು ಒಂಚೂರು ಚೆನ್ನಾಗಿಲ್ಲ ಅದು ಕ್ವಾಲಿಟಿ. ದಯವಿಟ್ಟು ಅದೊಂದು ಕ್ಷಮಿಸ್ಬಿಡಿ. ಏನಕ್ಕೆ ಅಂತಂದರೆ ನಾನು ಏನು ಮಾಡೋಕ್ಕಾಗಲ್ಲ, ಅಲ್ಲಿ ನನಗೂ ಗೊತ್ತಾಗಲಿಲ್ಲ. ಯಾಕಂದರೆ ಅದು ನೆಟ್ವರ್ಕ್ ಇರಬೇಕು, ಅದು ಲೈವ್ ಮಾಡಬೇಕು ಅಂದರೆ ಕರೆಕ್ಟಾಗಿ ನೆಟ್ವರ್ಕ್ ಇದ್ದರೆ ಅದು ವೀಡಿಯೋ ಕ್ಲಿಯರಿಟಿ ಬರುತ್ತೆ, ಇಲ್ಲ ಅಂತಂದರೆ ಕ್ಲಿಯರಿಟಿ ಬರೋಲ್ಲ. ಹಾಗಾಗಿ ಇದೊಂದು ಅದನ್ನು ಇದು ಮಾಡೋಕ್ಕೋಸ್ಕರ ಹೇಳಿದೆ, ಅದು ನನಗೂ ಗೊತ್ತಾಗಿಲ್ಲ. ಹಾಗಾಗಿ ಅಲ್ಲಿ ಏನಾಗಿದೆ ಅಂದರೆ, ಅಗ್ರಹಾರಪಾಳ್ಯ ಸರ್ವೆ ನಂಬರ್ 29 30ರಲ್ಲಿ, ಸರ್ವೆ ನಂಬರ್ 30ರಲ್ಲಿ ಆಲ್ರೆಡಿ ಮನೆಗಳು ಬಂದಿದ್ದಾರೆ. ಒಂದು 120 ಮನೆಗಳೇನೋ ರಿಜಿಸ್ಟ್ರೇಷನ್ ಆಗಿದೆ ಅಂತೆ. ಆದರೆ ಕೆಲವರು ಲೋನ್ಗೆ ಹೋಗಿದ್ದಾರೆ, ಇನ್ನು ಕೆಲವರು ಕ್ಯಾಶೇ ಕೊಟ್ಟಿದ್ದಾರೆ, ಕ್ಯಾಶೇ ಕೊಟ್ಬಿಟ್ಟಿದ್ದಾರೆ, ಕೆಲವರು ಕ್ಯಾಶ್ ಕೊಟ್ಟು ಮಾಡ್ಕೊಂಡಿದ್ದಾರೆ, ಇನ್ನು ಕೆಲವರು ಲೋನ್ಗೆ ಹೋಗಿ ಮಾಡಿಕೊಂಡು 120 ಮನೆ ರಿಜಿಸ್ಟ್ರೇಷನ್ ಆಗಿದೆ ಅಂತೆ ಸರ್ವೆ ನಂಬರ್ 30ರಲ್ಲಿ. ಅದಾದಮೇಲೆ ನಾನು ಅಪ್ಲಿಕೇಶನ್ ಹಾಕಿದ್ದು ಸರ್ವೆ ನಂಬರ್ 29ರಲ್ಲಿ, ಸರ್ವೆ ನಂಬರ್ 29ರಲ್ಲಿ ಹಾಕಿದ್ದೆ. ಅಲ್ಲಿ ಎಷ್ಟು ಕೆಲಸ ನಡೆದಿದೆ ಅಂತ ಅಂದ್ಬಿಟ್ಟು ನಾನು ನೋಡಬೇಕಾಗಿತ್ತು. ಹಾಗಾಗಿ ನಾನೇನು ಮಾಡಿದೆ, ಸರ್ವೆ ನಂಬರ್ 29ಕ್ಕೆ ಹೋದೆ. ಅಲ್ಲಿ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಬಟ್ ಅಲ್ಲಿ ವೀಡಿಯೋದಲ್ಲಿ ಸರಿಯಾಗಿ ಕ್ಲಿಯರಿಟಿ ಇಲ್ಲ ನಿಮಗೆ, ಹಾಗಾಗಿ ವೀಡಿಯೋದಲ್ಲಿ ತೋರಿಸ್ತೀನಿ. ಬಟ್ ವಾಯ್ಸಲ್ಲಿ ನಿಮ್ಮ ವೀಡಿಯೋದಲ್ಲಿ ಕ್ಲಿಯರಿಟಿ ಇಲ್ಲ ಅಂತಂದ್ರೂ ವಾಯ್ಸಲ್ಲಿ ನೀವು ತಿಳ್ಕೊಬೋದು. ಏನಂದರೆ ವಾಯ್ಸಲ್ಲಿ ಕೇಳಿಸ್ತಾ ಇದೆ ನೋಡಿ ನಿಮಗೆ, ಇದು ಸರ್ವೆ ನಂಬರ್ 30, ಸರ್ವೆ ನಂಬರ್ 29ಕ್ಕೆ ಮುಂದೆ ಇದೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಅದು. ಬಟ್ ವೀಡಿಯೋದಲ್ಲಿ ಗೊತ್ತಾಗಲ್ಲ, ಯಾಕಂದರೆ ಕ್ಲಿಯರಿಟಿ ಇಲ್ಲ. ಹಾಗಾಗಿ ಸರ್ವೆ ನಂಬರ್ 29ರಲ್ಲಿ ಏನಪ್ಪ ಕೆಲಸ ನಡೆದಿದೆ ಅಂದರೆ, ಆಲ್ರೆಡಿ ಏನು ಅಲ್ಲಿ ಕೆಲಸ ನಿಂತೋಗಿದೆ. ಅಂದರೆ ಅಲ್ಲೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇದ್ದ, ಅವನು ಹಿಂದಿಯವನು ಪಾಪ, ಅವನಿಗೇನು ಗೊತ್ತಿಲ್ಲ.
ನಿಮ್ಮದು ರೆಕಾರ್ಡ್ ವಾಯ್ಸ್ ರೆಕಾರ್ಡ್ ಆಗಿರ್ತದೆ, ನಿಮಗೆ ಕೇಳಿಸ್ತಾ ಇರ್ಬೋದು ಅನಿಸುತ್ತೆ ನನಗೆ ನನ್ನ ಪ್ರಕಾರ. ಅಲ್ಲಿ ಅವ್ನು ಕೇಳಿದೆ, ಹೋಗ್ಬೇಕಾದ್ರೆ ನಾವು ಎಂಟ್ರಿ ಮಾಡಬೇಕು ಅಲ್ಲಿ, ಅಂದರೆ ನಮ್ಮ ಹೆಸರು, ನಮ್ಮ ಫೋನ್ ನಂಬರು ಮತ್ತು ನಮ್ಮದು ಸಿಗ್ನೇಚರ್ ಹಾಕ್ಬಿಟ್ಟು ನಾವು ಒಳಗಡೆಗೆ ಹೋಗ್ಬೇಕಾಗುತ್ತೆ. ಅದೇ ರೀತಿ ಹೋದೆ ನಾನು. ಬಟ್ ಹೋದ್ರೂ ಕೂಡ ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ಕೆಲಸ ಅವ್ನು ಬಂದು ಅಂದರೆ ಆ ಸೆಕ್ಯೂರಿಟಿ ಬಂದು 2 ತಿಂಗಳಾಯ್ತಂತೆ. 2 ತಿಂಗಳಿಂದ ಯಾವುದೇ ರೀತಿ ಕೆಲಸ, ನಾನು ಅನ್ಕೊಂಡೆ ಭಾನುವಾರ ಅಲ್ವಾ, ಭಾನುವಾರ ರಜೆ ಇರ್ಬೋದು ಅಂತ ನಾನು ಅನ್ಕೊಂಡೆ. ಬಟ್ ಆ ಸೆಕ್ಯೂರಿಟಿ ಗಾರ್ಡ್ ಕೇಳಿದಾಗ ಅವರಂದು 2 ತಿಂಗಳಿಂದ ಕೆಲಸ ನಡೆದಿಲ್ಲ ಸರ್ ಅಂತ ಆಯಪ್ಪ ಅಂತಂದ. ಸರಿ, ಅಲ್ಲಿಂದ ನಾನು ಮಾತಾಡ್ಕೊಂಡು ಒಳಗಡೆ ಹೋಗಿ ನೋಡಿಕೊಂಡು ಅದು ವೀಡಿಯೋ ಮಾಡ್ಕೊಂಡು ಅದು ಲೈವ್ ಮಾಡಿಬಿಟ್ಟೆ ನಾನು. ತಪ್ಪು ತಪ್ಪು ಮಾಡಿದೆ ನಾನು, ರೆಕಾರ್ಡ್ ಮಾಡ್ಕೋಬೇಕಾಯ್ತು. ಅಂದರೆ ಹೋಸತಿ ಹೋದಾಗ ಪಕ್ಕದಲ್ಲಿ ಒಂದೇ ಬಿಲ್ಡಿಂಗ್ ಇದ್ದಿತ್ತು, ಇವಾಗ 3-4 ಬಿಲ್ಡಿಂಗ್ ಇದ್ದಿದೆ. ಅದು ಬಿಟ್ಟರೆ ಏನು ಕೆಲಸ ನಡೆದಿಲ್ಲ ಅಲ್ಲಿ. ಮತ್ತು ಆಲ್ರೆಡಿ ಯಾವ ಬಿಲ್ಡಿಂಗ್ ಇದ್ದಿತ್ತೋ ಅದಕ್ಕೆಲ್ಲ ಪೈಪ್ ಅಂದರೆ ಪ್ಲಂಬಿಂಗ್ ಮಾಡಿದ್ದಾರೆ. ಪೈಪ್ ಕೆಲಸ ಏನಿದೆ, ನೀರ್ದು ಪೈಪ್ ಆಗ್ಬೋದು, ಮತ್ತು ಟಾಯ್ಲೆಟ್ ಪೈಪು ಅಂತ ಇಂಥವೇನಿದಾವೆ ಪೈಪ್ ಕೆಲಸಗಳನ್ನ ಮಾಡಿ ಬಿಟ್ಟಿದ್ದಾರೆ. ಅಷ್ಟು ನಡೆದಿದೆ ಕೆಲಸ. ಪುನಃ ಅಲ್ಲಿಂದ ನಾನೇನು ಮಾಡಿದೆ, ಅಲ್ಲಿ ನೋಡ್ಕೊಂಡು ನನ್ನ ಪಾಡ್ ನಾನು ಹೋಗೋಣ ಅಂತ ಅಂದ್ಬಿಟ್ಟು ಮುಂದೆ ಬಂದೆ. ವೀಡಿಯೋ ಮಾಡಿ ಇದಾಕ್ಬಿಟ್ಟು ಇದು ಮಾಡ್ಬಿಟ್ಟು ವೀಡಿಯೋ ಮಾಡ್ಬಿಟ್ಟು ಮುಂದೆ ಬಂದೆ. ಮುಂದೆ ಬಂದಾಗ ಅಲ್ಲೊಬ್ಬರು ಸಿಕ್ಕಿದ್ರು. ಅಲ್ಲಿ ನಾನು ಈ ಥರ ವೀಡಿಯೋ ಮಾಡಾಕ್ತೀನಿ, ಯೂಟ್ಯೂಬಲ್ಲಿ ವೀಡಿಯೋ ಮಾಡಾಕ್ತೀನಿ ಅಂತ ಅವ್ರು ನೋಡಿದ್ದಾರೆ ನನ್ನ ವೀಡಿಯೋಗಳನ್ನ. ನೋಡ್ಬಿಟ್ಟು ಅವರು ಗುರ್ತಿಡ್ಬಿಟ್ಟು ಕರೆದ್ರು ನನ್ನ ಮನೆಗೆ. ನಾನು ಬೇಡ ಸರ್ ಅಂತಂದರೆ ಆದ್ರೂ ಇಲ್ಲ ಬನ್ನಿ ಸರ್ ಬನ್ನಿ ಸರ್ ಮನೆಗೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಅವ್ರು ಹೇಳಿದ್ರು, ಅದು ಒಂದು ವರ್ಷದಿಂದ ನಿಂತೋಗಿದೆ, ಕೆಲಸ ನಡೀತಾ ಇಲ್ಲ ಅಂತಂದರು. ಒಂದು ವರ್ಷದಿಂದ ಸುಮಾರು ದಿನ ಆಯಿತು ಅದು ಕೆಲಸ ನಿಂತೋಗಿ. ಆ ಯಪ್ಪನಿಗೇನು ಗೊತ್ತು ಸೆಕ್ಯೂರಿಟಿಗೆ, ಅವ್ರು ಈಗ ಬಂದಿದ್ದವ್ರು ಕೆಲಸಕ್ಕೆ 2 ತಿಂಗಳಿಂದ. ಅದು ನಿಂತೋಗಿ ಆಲ್ರೆಡಿ ಒಂದು ವರ್ಷ ಆಗ್ತೈತೆ ಕೆಲಸ ಅಂತ ಹೇಳಿದ್ರು. ಮತ್ತು ನಾನು ಅಲ್ಲೇ ಹಾಕಿದ್ದೀನಲ್ಲ ಸರ್, ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ಅವ್ರು ಕೇಳಿದೆ. ಅದಕ್ಕೆ ಅವರೇನಪ್ಪ ಸಜೆಸ್ಟ್ ಮಾಡಿದ್ರು ಅಂತಂದರೆ, ನೀವು ಬೇರೆ ಕಡೆ ಏನಾದರೂ ನೋಡ್ತಾ ಇದ್ದರೆ ಬೇರೆ ಕಡೆಗೆ ದಯವಿಟ್ಟು ರಾಜೀವ್ ಗಾಂಧಿ ನಿಗಮಕ್ಕೆ ಹೋಗಿ ಒಂದು ಅರ್ಜಿ ಕೊಟ್ಬಿಟ್ಟು ಬೇರೆ ಕಡೆಗೆ ಹಾಕಿಸ್ಕೊಬಿಡಿ ನೀವು ಅಂತ ಹೇಳಿದ್ರು. ಅಂದರೆ ಅದೇ ಎಲ್ಲಿ ಕಂಪ್ಲೀಟ್ ಆಗುತ್ತೆ ಬೇಗ ಅಲ್ಲಿಗೆ ಹಾಕಿಸ್ಕೊಬಿಡಿ, ಬಟ್ ಇಲ್ಲಿ ಯಾವಾಗ ಕಂಪ್ಲೀಟ್ ಆಗುತ್ತೋ ಏನೋ ಗೊತ್ತಿಲ್ಲ ಅಂತ ಅವ್ರು ನನಗೆ ಸಜೆಸ್ಟ್ ಮಾಡಿದ್ರು. ಆಮೇಲೆ ಕೆಲಸ ನಿಂತೋಗಿ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರಲ್ಲಿ ಕೆಲಸ ನಿಂತೋಗಿ ಆಲ್ರೆಡಿ ಒಂದು ವರ್ಷ ಆಗಿದೆ ಅಂತೆ. ಕೆಲಸ ಏನೂ ನಡೀತಾ ಇಲ್ಲ, ಅಲ್ಲಿ ನಿಂತೋಗಿದೆ. ಬೇರೆ ಬೇರೆ ಕಡೆ ಒಂದೊಂದು ಕಡೆ ಕೆಲಸ ನಡೀತಾ ಇದೆ, ಒಂದೊಂದು ಕಡೆ ಕೆಲಸ ನಡೀತಿಲ್ಲ. ನಾನು ಇನ್ನೂ ಒಂದು ಕಡೆಗೆ ಹೋಗ್ಬೋದಾಗಿತ್ತು, ಅಲ್ಲೇ ಪಕ್ಕದಲ್ಲೇ ಬಿಳಿಜಾಜಿ ಇತ್ತು, ಬಿಳಿಜಾಜಿಗೆ ಹೋಗ್ಬೋದಾಗಿತ್ತು. ಬಟ್ ಬಿಳಿಜಾಜಿಗೆ ಹೋಗೋಣ ಅಂತಂದರೆ ನಾನು ಗಾಡೀಲಿ ಹೋಗಿರಲಿಲ್ಲ, ನಾನು ಯಾವುದೋ ಬೇರೆ ಕೆಲ್ಸಕ್ಕೆ ಹೋಗಿದ್ದೆ. ನಂದು ಬೇರೆ ಕೆಲಸ ಇತ್ತು, ಆ ಕೆಲಸ ಮುಗಿಸೋಣ ಅಂದ್ಬಿಟ್ಟು ನಾನು ಬೇರೆ ಕೆಲಸಕ್ಕೆ ಹೋದೆ. ಬರಬೇಕಾದ್ರೆ ಅದೇ ರೂಟ್ ಹೆಸರುಘಟ್ಟದ ಮೇಲೆ ನಾನು ಬಂದದ್ರಿಂದ ಹೆಂಗೋ ಹೆಸರುಘಟ್ಟಕ್ಕೆ ಬಂದಿದ್ದೀನಿ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನೋಡ್ಕೊಬರೋಣ ಅಂದ್ಬಿಟ್ಟು ಹೋಗಿ ನೋಡ್ಕೊಬಂದೆ, ಅಷ್ಟಾಯಿತು. ಹಾಗಾಗಿ ಅಷ್ಟಕ್ಕೆ ನಿಂತಿದೆ. ಅದೇ ಸರ್ವೆ ನಂಬರ್ 30ರಲ್ಲಿ ಏನು ಮನೆಗಳು ರೆಡಿಯಾಗಿದ್ದಾವೆ, ಏನೇನು ಯಾರ್ಯಾರು ಕೊಟ್ಟಿದ್ದಾರೆ ಮನೆಗಳನ್ನ, ಅವ್ರು ಆಲ್ರೆಡಿ ಒಂದು 10 ಫ್ಯಾಮಿಲಿನೋ 12 ಫ್ಯಾಮಿಲಿನೋ ಇರಬೇಕು. 10 ಫ್ಯಾಮಿಲಿ ಅನಿಸುತ್ತೆ, 10-12 ಫ್ಯಾಮಿಲಿ ಆಲ್ರೆಡಿ ಅಲ್ಲೇ ವಾಸ ಇದ್ದಾರೆ. ನನಗೆ ಸಿಕ್ಕಿದ್ರು ಒಬ್ಬೊಬ್ಬರು ಅಂತಂದಲ್ಲ, ಅವರು ಕೂಡ ಅಲ್ಲೇ ವಾಸ ಇದ್ದಾರೆ. ಅವ್ರು ಹೋಗಿ 4-5 ತಿಂಗಳಾಯ್ತಂತೆ. ಅವರು ಕ್ಯಾಶ್ ಕೊಟ್ಬಿಟ್ಟೆ ಕೇಳಿದೆ ಎಲ್ಲನೂ, ಅವರು ಕ್ಯಾಶ್ ಕೊಟ್ಬಿಟ್ಟೆ ರಿಜಿಸ್ಟರ್ ಮಾಡಿಸ್ಕೊಂಡ್ರಂತೆ.
ಕ್ಯಾಶ್ ಕೊಟ್ಬಿಟ್ಟು ರಿಜಿಸ್ಟರ್ ಮಾಡಿಕೊಂಡು ಆಲ್ರೆಡಿ ಮನೆಗೆ ಬಂದವರು 4-5 ತಿಂಗಳಾಯಿತು ಅಂತಂದರು. ಮತ್ತು ಅವ್ರ ರೀತಿಯೇ ಇನ್ನೊಂದು 7-8 ಫ್ಯಾಮಿಲಿ ಜೊತೆಲಿ ಇದ್ದಾರಂತೆ. ಅಂದರೆ ಅಲ್ಲಿ ಆ ಮನೆಗಳಲ್ಲಿ ಸರೌಂಡಿಂಗಲ್ಲಿ ಒಂದು 450 ಮನೆಯೇ ಬರ್ತವೆ. ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರಲ್ಲಿ 450 ಮನೆಯೇ ಇದ್ದಾವೆ. ಆ 450 ಮನೆಯಲ್ಲಿ 120 ಮನೆ ರಿಜಿಸ್ಟ್ರೇಷನ್ ಆಗಿದೆ ಅಂತೆ. ಆಗಿರೋದ್ರಲ್ಲಿ ಒಂದು 10 ಫ್ಯಾಮಿಲಿನ 12 ಫ್ಯಾಮಿಲಿನ ಆಲ್ರೆಡಿ ಬಂದು ಅಲ್ಲಿ ವಾಸ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟು ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರದ್ದು. ಸರ್ವೆ ನಂಬರ್ 29ರದ್ದು ಇನ್ನೂ ಕೆಲಸ ನಿಂತೋಗಿದೆ, ಒಂದು ವರ್ಷ ಆಗಿದೆ. ಇಷ್ಟು ಇದ್ರದ್ದು. ಮುಂದಿನ ದಿನಗಳಲ್ಲಿ ನಾನೇನು ಮಾಡ್ತೀನಿ ಅಂದರೆ ಅಲ್ಲಿಗೂ ಹೋಗ್ತೀನಿ. ಅಲ್ಲಿಗೆ ಬಿಳಿ ಜಾಜಿ ಬೇರೆ ಕಡೆನೂ ಅಲ್ಲಿ ಹೆಂಗೆ ಕೆಲಸ ಸ್ಟಾರ್ಟ್ ಆಗಿದೆ ಇಲ್ಲ ನಿಂತೋಗಿದೆ ಗೊತ್ತಿಲ್ಲ. ಅಲ್ಲೂ ನಿಂತೋಗಿರ್ಬೇಕು ಅನ್ಸುತ್ತೆ. ಯಾಕೆ ಅಂತಂದರೆ ಈ ಗೌರ್ಮೆಂಟು ಎಕ್ಸ್ಪೆಷಲಿ ಈಗ ಏನು ನಡೀತಾ ಇದೆ ಗೌರ್ಮೆಂಟು, ಅದರಲ್ಲಿ ದುಡ್ಡಿಲ್ಲ. ಯಾಕಂದರೆ ಎಲ್ಲ ಬರೀ ಲೇಡೀಸ್ಗೆ ಉಚಿತ ಪ್ರಯಾಣ, ಬಸ್ಸು ಫ್ರೀ, ಮತ್ತು 2,000 ರೂಪಾಯಿ ಅವರ ಬ್ಯಾಂಕ್ ಅಕೌಂಟ್ಗೆ, ಮತ್ತು ಇನ್ನು ಬೇರೆ ಬೇರೆ ವಿದ್ಯುತ್ತು ಫ್ರೀ, ಈ ರೀತಿ ಬೇರೆ ಬೇರೆ ಯೋಜನೆಗಳು ಏನು ಅವ್ರು ಫ್ರೀ ಕೊಟ್ಟಿದ್ದಾರೆ. ಆ ಫ್ರೀ ಕೊಟ್ಟಿರೋದಕ್ಕೆ ಅದಕ್ಕೆ ದುಡ್ಡನ್ನು ಹೊಂದಾಣಿಕೆ ಮಾಡೋಕ್ಕೆ ಅವ್ರ ಕೈಲಿ ಆಗ್ತಾಯಿಲ್ಲ. ಹಾಗಾಗಿ ಅದಕ್ಕೆ ದುಡ್ಡು ಹೊಂದಾಣಿಕೆ ಮಾಡೋಕ್ಕೆ ಆಗ್ತಾಯಿಲ್ಲ. ಇನ್ನು ಇದಕ್ಕೆಲ್ಲ ಎಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಎಲ್ಲಿ ತರ್ತಾರೆ ಅವರು? ಹಾಗಾಗಿ ಮನೆಗಳು ನಿಂತಿದ್ದಾವೆ ಅಂದರೆ ಸುಮಾರು ಕಡೆ ನಿಂತೋಗಿದ್ದಾವೆ. ಎಲ್ಲೆಲ್ಲಿ ಈಗ ಫಸ್ಟು ಅವರು ಮನೆಗಳು ಏನೇನು ಕಟ್ಟಿದ್ದಾರೆ, ರಾಜೀವ್ ಗಾಂಧಿ ನಿಗಮದ ಮನೆಗಳು ಯಾವಾಗ ಕಟ್ಟಿದ್ದಾರೆ, ಅದರಲ್ಲಿ ಫಸ್ಟ್ ಸತಿ ಕೊಟ್ಟಿರೋದೇ ಈ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರಲ್ಲೇ. ಅದು ಬಿಟ್ಟರೆ ಬೇರೆ ಎಲ್ಲೂ ಯಾವ ಕಡೆನೂ ಇನ್ನೂ ಕೊಟ್ಟೇ ಇಲ್ಲ. ಅದು ಸುಮಾರು ಕಡೆ ಕಟ್ಟಿದ್ದಾರೆ ಬೆಂಗಳೂರು ಸುತ್ತಮುತ್ತ, ಎಲ್ಲೆಲ್ಲಿ ಮಾಮೂಲಿ ಗೊತ್ತಲ್ಲ ನಿಮಗೆ ಎಲ್ಲೆಲ್ಲಿ ಜಾಗಗಳಿದೆ ಅವರೆಲ್ಲ ಕಟ್ಟಿದ್ದಾರೆ. ಬಟ್ ಅಲ್ಲೆಲ್ಲ ಕೂಡ ಅರ್ಧಕ್ಕರ್ಧಕ್ಕೆ ಕೆಲಸ ನಿಂತೋಗಿದೆ ಹೊರತು ಎಲ್ಲೂ ಕೆಲಸ ನಡೀತಾ ಇಲ್ಲ. ಹಾಗಾಗಿ ಏನು ಮಾಡ್ತೀರೋ ಗೊತ್ತಿಲ್ಲ. ನೀವು ನಿಮ್ಗೆ ಬೇಕು ಅಂತಂದರೆ ಚೇಂಜ್ ಮಾಡಿಸ್ಬೋದು, ಬಟ್ ನಮಗೂ ಚೇಂಜ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಯಾಕಂದರೆ ಒಂದು ಸರಿ ಆದಮೇಲೆ ಮತ್ತೆ ನಾವು ಹೋಗಿ ಅರ್ಜಿ ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಿಸಿ ಪುನಃ ನಾವು ಬೇರೆ ಕಡೆ ಹಾಕಿಸ್ಕೊಂಡಾಗ, ಮತ್ತೇನಾದ್ರು ನಾವು ಬೇರೆ ಕಡೆ ಹಾಕಿಸ್ಕೊಂಡಾಗ ಕರೆಕ್ಟಾಗಿದ್ರೇನೋ ಓಕೆ, ಅಲ್ಲೂ ಚೆನ್ನಾಗಿಲ್ಲ ಅಂತಂದರೆ ನಾವು ಮೊದಲಿದ್ಮೇಲೆ ಅದೇ ಚೆನ್ನಾಗಿತ್ತು, ನಾವು ತಪ್ಪು ಮಾಡಿದ್ವು ಅಂತ ಅವಾಗ ನಮ್ಮ ಮೈಂಡಿಗೆ ಬಂತು ಅಂದರೆ ಅದು ಒಂಥರ ತಲೆ ಕೆಟ್ಟೋದಂಗೆ ಆಗೋಗ್ಬಿಡ್ತದೆ. ಹಾಗಾಗಿ ನೋಡ್ತೀನಿ, ಯೋಚನೆ ಮಾಡ್ತೀನಿ. ಅವ್ರು ಹೇಳಿದ್ದಾರೆ ನೀವು ಮನೆ ಬೇಕು ಜಲ್ದಿ ಅಂತಂದರೆ ನೀವೇನು ಮಾಡಿ ಅಂದರೆ ಇಲ್ಲಿ ಅಗ್ರಹಾರಪಾಳ್ಯದಲ್ಲಿ ನೀವು ಒಂದು ಲೆಟ್ರ್ ಕೊಟ್ಬಿಟ್ಟು ರಾಜೀವ್ ಗಾಂಧಿ ನಿಗಮ ಕ್ಯಾನ್ಸಲ್ ಮಾಡ್ಕೊಬಿಡಿ. ಕ್ಯಾನ್ಸಲ್ ಮಾಡ್ಕೊಬಿಟ್ಟು ನೀವು ಬೇರೆ ಕಡೆ ಎಲ್ಲಿ ಬೇಗ ಬೇಗ ಕೆಲಸಗಳು ಮುಗಿತಾ ಇದ್ದಾವೆ ಅಲ್ಲಿ ಕಟ್ತಾ ಇದ್ದಾರೆ. ಅಂದರೆ ಕೆಲಸ ಮುಗಿತಾ ಇದ್ದಾವೆ ಅಂದರೆ ಕುಕ್ನಹಳ್ಳಿ ಅಂತ ಇದೆ ನೋಡಿ, ಅಲ್ಲೇ ತೋಟಗಾರಲ್ಲೇ ಇದು ಬಸವಣ್ಣ ದೇವಸ್ಥಾನ ಅಂತ ಏನು ಬರ್ತದೆ ನಾವು ಅಲ್ಲಿ ಅಗ್ರಹಾರಪಾಳ್ಯ ತಾವು, ಅಲ್ಲಿ ತೋಟಕೆರೆ ಅಂತ ಇದೆ. ಆ ತೋಟಕೆರೆ ತಾವು ಮತ್ತು ಇನ್ನೊಂದು ಕುಕ್ನಹಳ್ಳಿ ಅಂತ ಬರುತ್ತೆ. ಆ ಕುಕ್ನಹಳ್ಳಿಲಿ ತುಂಬ ಜಾಸ್ತಿ ಮನೆಗಳು ಕಟ್ಟಿದ್ದಾರೆ ಕೂಡ. ಆಮೇಲೆ ಅಲ್ಲಿ ಕಂಪ್ಲೀಟು ಆಗೋಗಿದೆ ಮನೆಗಳೆಲ್ಲ. ನನ್ನ ಯೂಟ್ಯೂಬ್ ಚಾನಲಲ್ಲೇ ಕುಕ್ನಹಳ್ಳಿದು ವೀಡಿಯೋಗಳು ಮಾಡಾಕಿದ್ದೀನಿ, ಬೇಕಾದ್ರೆ ಹೋಗಿ ನೋಡಿ. ಅಲ್ಲಿ ಕುಕ್ನಹಳ್ಳಿದು ಏನಾಗಿದೆ ಅಂತಂದರೆ ಪೂರ್ತಿ ಕಂಪ್ಲೀಟೇ ಆಗ್ಬಿಟ್ಟಿದೆ. ಯಾಕಂದರೆ ಆ ಕಂಪ್ನಿಗೆ ಅದು ಅವರು ಅಮೌಂಟ್ನ ಪೂರ್ತಿ ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ, ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಅವರು ಅಮೌಂಟ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಹಾಗಾಗಿ ಪೂರ್ತಿ ಮನೆಗಳು ಕಟ್ಟಿ ಆಲ್ರೆಡಿ ಇವೇ ಆಗ್ಬಿಟ್ಟಿದೆ, ಏನು ಫಿನಿಶೇ ಆಗ್ಬಿಟ್ಟಿದೆ ಮನೆಗಳು. ಅಲ್ಲಿ ರಿಜಿಸ್ಟ್ರೇಷನ್ ಅಲ್ಲಿಗೂ ಕರೆದಿದ್ದಾರೆ ಅನ್ಸುತ್ತೆ ಇನ್ನೇನು ರಿಜಿಸ್ಟ್ರೇಷನು.
ಹಾಗಾಗಿ ನಾವು ಬೇರೆ ಎಲ್ಲಿ ನಮಗೆ ಅನುಕೂಲ ಆಗುತ್ತೆ, ಎಲ್ಲಿ ಮನೆಗಳನ್ನ ರೆಡಿ ಮಾಡಿದ್ದಾರೆ ಅಲ್ಲಿಗೆ ನಾವು ಹಾಕ್ಸ್ಕೊಬೋದು. ಬಟ್ ಒಂದು ಏನಪ್ಪ ಅಂತಂದರೆ ಒಂದು ಸತಿ ಹಾಕ್ಸ್ಕೊಂಡ್ಮೇಲೆ ಇನ್ನೊಂದು ಸತಿ ಹಾಕ್ಸ್ಕೊಳಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನೋಡಬೇಕು. ನಾನು ನಮ್ಮ ತಾಯಿ ಬರಲಿ ಅಂತ ಕಾಯ್ತೀನಿ. ನಮ್ಮ ತಾಯಿ ಊರಿಗೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಒಂದು ಮಾತು ಕೇಳ್ಬಿಟ್ಟು ಅವ್ರನ್ನ ನಾನು ಚೇಂಜ್ ಮಾಡಿಸ್ಕೋಬೇಕಾ ಬೇಡವಾ ಅನ್ನೋದ ತೀರ್ಮಾನ ಮಾಡ್ತೀನಿ. ಹಾಗಾಗಿ ನಾನು ಇನ್ನೂ ಅದು ತೀರ್ಮಾನ ತಗೊಂಡಿಲ್ಲ, ಯಾಕಂದರೆ ನಮ್ಮ ತಾಯಿ ಊರಿಗೆ ಹೋಗಿದ್ರೆ ಬಂದ್ಬಿಡ್ಲಿ ಅಂತ. ಹಾಗಾಗಿ ನೀವು ಕೂಡ ನಿಮ್ಗೆ ಏನಾದರೂ ಅಗ್ರಹಾರಪಾಳ್ಯದಲ್ಲ ಏನೋ ಹಾಕೊಂಡಿತ್ತು ಅಂದರೆ ಚೇಂಜ್ ಮಾಡ್ಬೋದು ಅಂದರೆ ಮಾಡಿ, ಚೇಂಜ್ ಮಾಡೋದು ಬೇಡ ಅಲ್ಲೇ ಕಂಟಿನ್ಯೂ ಆಗಲಿ ಅಂತಂದರೆ ಇನ್ನೂ ಎಷ್ಟು ದಿನ ಹಿಡಿಬೋದು ಅಂದರೆ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 29 ಕೊಡೋಕ್ಕೆ ಅವ್ರು ಹೇಳಿದ್ದು ಒಂದು 3 ವರ್ಷನಾದ್ರು ಹಿಡಿಬೋದು. 2.5ರಿಂದ 3 ವರ್ಷ ಟೈಮ್ ಹಿಡಿಯುತ್ತೆ. ಅಲ್ಲಿ ಗಂಟ ಕಾಯ್ತೀನಿ ಅಂದರೆ ಬೇಕಾದ್ರೆ ನೀವು ಕಾಯ್ಬೋದು, ಇಲ್ಲ ನಮ್ಗೆ ಕಾಯೋಕ್ಕಾಗಲ್ಲ ಅಂದರೆ ನೀವು ಚೇಂಜ್ ಮಾಡ್ಕೋಬೋದು. ಈ ಥರ 2 ಆಪ್ಷನ್ ಇದ್ದಾವೆ. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಯಾಕಂದರೆ ನನಗೂ ಅರ್ಜೆಂಟ್ ಮನೆ ಬೇಕು. ಯಾಕಂದರೆ ಸುಮ್ಮನೆ ಬಾಡಿಗೆ ಕಟ್ಕೊಂಡು ಎಷ್ಟು ದಿನ ಅಂತ ಇರೋದು, ನಾನು ಬಾಡಿಗೆ ಕಟ್ತಾ ಇದ್ದೀನಿ. ಹಾಗಾಗಿ ಯೋಚನೆ ಮಾಡ್ತೀನಿ, ನಮ್ಮ ತಾಯಿ ಬರಲಿ, ಅವ್ರನ್ನ ಒಂದು ಮಾತು ಕೇಳ್ಬಿಟ್ಟು ನಾನು ಚೇಂಜ್ ಮಾಡ್ಕೋಬೇಕು ಅಂದರೆ ಚೇಂಜ್ ಮಾಡ್ಕೋತೀನಿ, ಇಲ್ಲ ಇರಲಿ ಬಿಡು ಅದೇ ಅಂತಂದರೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ನೀವು ಕೂಡ ನಿಮ್ಗೆ ಏನಾದರೂ ಸರ್ವೆ ನಂಬರ್ 29ಕ್ಕೆ ಹಾಕಿತ್ತು ಅಂದರೆ ಅಗ್ರಹಾರಪಾಳ್ಯದಲ್ಲಿ ಚೇಂಜ್ ಮಾಡ್ಕೋತೀನಿ ಅಂದರೆ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಅದೇ ಕಂಟಿನ್ಯೂ ಆಗಲಿ. ಈ ವಿಡಿಯೋದಲ್ಲಿ ಇಷ್ಟನ್ನು ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ಹಾಗೆ ನನ್ನ malavalli manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ.